ಜನ ನಾಗರಿಕರು ಬಂದು ತಾವೆಲ್ಲ ಹೇಳ್ಕೊಂಡಿದ್ದೀರಿ. ನನಗೆ ಏನಪ್ಪಾ ಅಂತಂದ್ರೆ, ಬಂದು ಪ್ರತಿನಿಧಿಗಳಿಗೆ ಪಾಪ MLA ಅವಕಾಶ ಇದೆ, ಸ್ಟೇಜ್ ಮೇಲೆ ಕರೆದಿದ್ದೀವಿ. ಇದೇನು ಗೌರ್ಮೆಂಟು ನಾನು ಭೇಟಿ ಮಾಡೋದಕ್ಕೆ ಯಾರಿಗೂ ನಾನೇನು ಇಲ್ಲಿ ಊರ ತರ ಯಾಕಂತ ವ್ಯವಸ್ಥೆ ಇಲ್ಲ. ನನಗೂ ಯಾರು ಊರ ತರ ಯಾರು ಹಾಕ್ಲಿಲ್ಲ. ನನಗೆ ನೀವು ನಾಗರಿಕ ಯಾರೋ ಬಂದಿದ್ದೀರಿ, ಊರಾರ ಕೊಟ್ಟಿದ್ದೀರಿ, ವಿಶ್ ಮಾಡಿದ್ದೀರಿ, ವಿಶ್ ಮಾಡಿದ್ದೀರಿ. ಇಲ್ಲಿ ನನಗೇನು ಅವಶ್ಯಕತೆ ಏನಿಲ್ಲ. ಅದು ನಾವೆಲ್ಲ ನಾಗರಿಕರು ಬಂದಂಗೆ ಬಂದು ನಾಗರಿಕರ ಹತ್ರ ಮಾತಾಡಕ್ ಬಂದಿದ್ದೀನಿ ನಾನು. ನಾನು ಇಲ್ಲಿ ಚೀಫ್ ಡೆಪ್ಯೂಟಿ ಚೀಫ್ ಬೇರೆ ವಿಚಾರ. ನನಗೆ ಜವಾಬ್ದಾರಿ ಇದೆ, bengaluru ಒಂದು ಹೊಸ ರೂಪ ಕೊಡಬೇಕು, ಜನರ ಸಮಸ್ಯೆ ಸ್ಪಂದಿಸಬೇಕು. ಈ ಯಾವ ಎಲೆಕ್ಷನ್ ಇಲ್ಲ, ಇನ್ನ ಎಲೆಕ್ಷನ್ ಇರೋದು 2.5 ವರ್ಷ ಆಗ್ತದೆ, ಆಮೇಲೆ ನೋಡ್ಕೊಳ್ಳೋಣ. ಈಗ ಒಂದೊಂದೇ ನಾನು ಎಲ್ಲ ನಿನ್ನೆ ಲಾಲ್ಬಾಗ್ ಹೋಗಿದ್ದೆ. ಎಷ್ಟು ಪಾಪ ನಾಗರಿಕರು ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು, ಅಲ್ಲೂ MLAಗಳು ಬಂದಿದ್ರು, ಎಷ್ಟು ಸಂಯಮದಿಂದ ಬಿಹೇವ್ ಮಾಡಿದ್ರು. ಇವೆಲ್ಲ ನನಗೆ ಇಲ್ಲಿ ನನಗೆ ಪಾಪ ನೀವು ಎಂತ ಈ ನರಕದಲ್ಲಿ ಬದುಕ್ತಾ ಇದ್ದೀರಿ ಅನ್ನೋದು ನನಗೆ ಮನಸ್ಸಿಗೆ ನೋವಾಗ್ತಾ ಇದೆ. ಇರ್ಲಿ, ಅದನ್ನ ಸೈಡ್ಗೆ ಬಿಟ್ಬಿಡಿನಿ. ಪಾಪ ಎಲ್ಲ ಪೊಲೀಸವರೆಲ್ಲ ಸ್ವಲ್ಪ ಶಾಂತಿಗೆ ತೆಗೆದುಕೊಂಡು ಬಂದ್ರು. ನಮ್ಗೆ ಬಿಡಿ, ಇದೆಲ್ಲ ಮಾಮೂಲಿ, ಇದು ನಾವೆಲ್ಲ ಫೇಸ್ ಮಾಡ್ಕೊತೀವಿ ಅದೆಲ್ಲ. ನಿಮಗೆ ಇದು ಬಹಳ ವ್ಯಥೆ ಆಗಿದೆ ಅನ್ನೋದು ಕೂಡ ನನಗೆ ಭಾವನೆ ಇದೆ. ಸೊ ಚಿಂತೆ ಮಾಡೋದು ಬೇಡ. Let us ಈ ಏನ್ ನೀವು ಏನೆಲ್ಲ ಹೇಳಿಕೆ ಇದ್ದೀರಿ, ಗ್ರೀವೆನ್ಸಸ್ ಇದ್ದೀರಿ, ಅದನ್ನೆಲ್ಲ ಅಟೆಂಡ್ ಮಾಡ್ತೀವಿ. ಇನ್ನ ಏನಾದ್ರು ಗ್ರೀವೆನ್ಸಸ್ ಇದ್ರೆ 1533. ಆಮೇಲೆ ಆ ಹುಡುಗ ಹೇಳ್ತಿದ್ದ ಫಿಕ್ಸ್ ಮೈ ಪಾಟ್ ಹೋಲ್ ಅಂತ, ಫಿಕ್ಸ್ ಮೈ ಸ್ಟ್ರೀಟ್ ಅಂತ. ಅದಕ್ಕೂ ಕೂಡ ಯಾವ್ದಾದ್ರು ಹಿಂದೆ ಎಲ್ಲಿ ಕಸ ಇದೆ, ಎಲ್ಲಿ ಪಾಟ್ ಹೋಲ್ ಇದೆ, ನೀವು ನಾಗರಿಕರು ತಿಳಿಸಿ ಅಂತ ಯಾವ್ದಾದ್ರು ಕಾಲದಲ್ಲಿ ಇರ್ತಾ ಇದೆ. ನಾನು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದೆ, ನಂಗೇನು ಹೆದರಿಕೆ ಏನಿಲ್ಲ. ನಾವು ತಪ್ಪು ಮಾಡಿದ್ರೆ ಅದನ್ನ ಮಾಡಬೇಕು, ನಮ್ಮ ಡ್ಯೂಟಿ ಅದು. ನೀವು ಹೇಳ್ಬೇಕು, ನಮ್ಮ ಆಫೀಸರ್ಸ್ ಹೇಳಿದ್ವಿ, ಟ್ರಾಫಿಕ್ ಪೊಲೀಸ್ ಅವ್ರಿಗೂ ಹೇಳಿದ್ವಿ, ನೀವೆಲ್ಲರೂ ಕಂಡ್ರೆ ಕೂಡಿ ಕಂಡ್ರೆ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಿಳಿಸ್ರಪ್ಪ, ನಾವು ಅದನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಕೆಲಸ ಅವರೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಸೊ ಲೀಡರ್ಸ್ಗೂ ಹೇಳಿದ್ವಿ, ನಿಮ್ಗೂ ಹೇಳ್ತಾ ಇದ್ವಿ, ಇದು ಸಾರ್ವಜನಿಕರ ಹಕ್ಕು, ನೀವೆಲ್ಲ ಟ್ಯಾಕ್ಸ್ ಪೇಯರ್ಸ್, ನಿಮ್ಗೆ ಗೌರವ ಕೊಡಬೇಕಾದ್ರು ನಮ್ಮ ಡ್ಯೂಟಿ. ನಾನು ಕೆಲಸ ಮಾಡ್ತೀನಿ. ಇದಕ್ಕೆ ಏನೆಲ್ಲ ಈ ಗ್ರಾಂಟ್ಸ್ ಬೇಕು ಇದನ್ನೆಲ್ಲ ರಿಪೇರಿ ಮಾಡ್ಲಿಕ್ಕೆ ಇದನ್ನ ಮುಂದುವರಿಸಿದೆ. ಇದು ಯಾಕಿಷ್ಟು ವರ್ಷದಿಂದ ಪೆಂಡಿಂಗ್ ಇದೆಯೋ ಅದನ್ನು ಕೂಡ ನಾನೊಂದು ರಿಪೋರ್ಟ್ ತಂದ್ಕೊಂಡು ಇದನ್ನ ಆದಷ್ಟು ಜಲ್ದಿ ಕಂಪ್ಲೀಟ್ ಮಾಡಿ, ಇದು JP ನಗರ ಪಾರ್ಕು ಯಾವ ಸ್ಟೇಜಲ್ಲಿ ಇರಬೇಕಾಗಿತ್ತೋ, ಯಾವ ಸ್ಟೇಜಲ್ಲಿ ಇರ್ತದೋ ಅದನ್ನ ಆದಷ್ಟು ಜಲ್ದಿ ರಿಸ್ಟೋರ್ ಮಾಡುವಂತ ಕೆಲಸ ಖಂಡಿತ ಮಾಡ್ತೀನಿ. ಅದಾದ್ಮೇಲೆ ಮತ್ತೆ ನಿಮ್ಮನ್ನು ಬಂದು ನಾನು ಭೇಟಿ ಮಾಡ್ತೀನಿ.